News16 digitalಗೆ ಸುಸ್ವಾಗತ. ಅಹಿಂದ ಚಳುವಳಿ ಮತ್ತು ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಬೈಲ ಮತ್ತು ಸಹಕಾರ ಇಲಾಖೆಯ ತುರ್ತು ಸೂಚನೆ ಮೇರೆಗೆ ನಿನ್ನೆ 14 ಜುಲೈ 2024 ಬೆಂಗಳೂರಿನ ಶಾಸಕರ ಭವನದಲ್ಲಿ ಒಳಗೆ 11 ಗಂಟೆಯಿಂದ ಸಂಜೆ 6ವರೆಗೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿದ್ದ ಸುಮಾರು 200ಕ್ಕಿಂತ ಹೆಚ್ಚು ಅಹಿಂದ ಸಮುದಾಯಗಳ ಪ್ರಮುಖರ ಸಭೆ ನಡೆಸಲಾಯಿತು. ಸಭೆಯ ತೀರ್ಮಾನಗಳು: ಅಹಿಂದ ಚಳುವಳಿಯ ಜಿಲ್ಲಾ ಮಟ್ಟದ ಸಂಚಾಲಕರ ಕೇಡರ್ ಆಯ್ಕೆ ಮಾಡಿ ಆಯಾ ಜಿಲ್ಲೆಗಳಲ್ಲಿ ಅಹಿಂದ ಸಮುದಾಯಗಳನ್ನು ಸಂಘಟಿಸುವ ಮತ್ತಿತರೆ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಿ ನೇಮಕಾತಿ ಪತ್ರಗಳನ್ನು ನೀಡಲಾಯಿತು. ಸಹಕಾರ ಇಲಾಖೆಯಿಂದ ಪಡೆದಿರುವ ಅನುಮತಿಯ ಮೇರೆಗೆ ಪ್ರತಿ ಜಿಲ್ಲೆಯಲ್ಲಿಯೂ ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸ್ಥಾಪಿಸಿ ಅಹಿಂದ ಸಮುದಾಯಗಳಲ್ಲಿರುವ ಬಡವರಿಗೆ ಆರ್ಥಿಕ ಶಕ್ತಿ ತುಂಬುವ ಕಾರ್ಯಗಳ ಸಂಬಂಧ ಮೊದಲ ಹಂತವಾಗಿ ಪ್ರತಿ ಜಿಲ್ಲೆಗಳಿಂದ ಷೇರುದಾರರಿಂದ ಷೇರುಧನ ಸಂಗ್ರಹ ಮಾಡುವ, ಮರುದಿನವೇ ಬ್ಯಾಂಗ್ಳೂರಿನ ಸಹಕಾರಿ ಬ್ಯಾಂಕ್ ಖಾತೆಗೆ ಹಣ ಜಮೆ ಮಾಡುವ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಲಾಯಿತು. ಸಭೆಗೆ ಆಗಮಿಸಿದ್ದ ಎಲ್ಲರಿಗೂ ಧನ್ಯವಾದಗಳು.
ಪ್ರತಿಯೊಬ್ಬರಿಗೂ ಶಿಕ್ಷಣ ವ್ಯವಸ್ಥೆ ತಗೊಂಡ್ಬಂದ್ರು. ಆ ಕಾರಣಕ್ಕೆ ಸಾವಿತ್ರಿಬಾಯಿ ಫುಲೆ, ಅಂಬೇಡ್ಕರ್ ಎಲ್ಲ ಶಿಕ್ಷಣ ಪಡೆದಿದ್ದು. ಯಾರಪ್ಪ ಮೆಕಲೆ ಅಂದ್ರೆ, ನಮ್ಮಲ್ಲಿ 17ನೇ ಶತಮಾನದ ಎಂಡಲ್ಲಿ, 18ನೇ ಶತಮಾನ, 19ನೇ ಶತಮಾನ, 20ನೇ ಶತಮಾನದಲ್ಲಿ ಬ್ರಿಟಿಷರ ಆಳ್ವಿಕೆ ಇರ್ತದೆ ಈ ರಾಷ್ಟ್ರದಲ್ಲಿ. ಬ್ರಿಟಿಷರ ಆಳ್ವಿಕೆ ಜೊತೆಗೆ ಅವರ ಮಿಷನರಿಗಳು ಬಂದಿರ್ತಾರೆ, ಕ್ರಿಶ್ಚಿಯನ್ ಮಿಷನರಿಗಳು. ಅವರೇ ಶಿಕ್ಷಣ ಸಂಸ್ಥೆಗಳು ಕಟ್ಟೋದು. ಬೆಂಗಳೂರಿನಲ್ಲಿ ನೀವೇನೇನು ಕಾಲೇಜ್ ನೋಡ್ತಿರಲ್ಲ, ಅಥವಾ ಬೋರಿಂಗ್ ಹಾಸ್ಪಿಟಲ್, ಇಲ್ಲಿ ಯಾವ ಹಾಸ್ಪಿಟಲ್ಗಳು ನೋಡ್ತಿರಲ್ಲ, ಇವೆಲ್ಲ ನಿರ್ಮಾಣ ಮಾಡಿದಂತ ಅವರು. ಈ ಬ್ರಾಹ್ಮಣ ಶಾಹಿಗಳು ನಮ್ಗೆ ಶಿಕ್ಷಣ ಕೊಟ್ಟಿರ್ಲಿಲ್ಲ, ವೈದ್ಯಕೀಯ ಸೇವೆಗಳು ಕೂಡ ಕೊಟ್ಟಿರ್ಲಿಲ್ಲ. ಒಂದು ನಾಟಿ ವೈದ್ಯ ಕೂಡ ಅವ್ರಿಗೆ ಮಾತ್ರ ಇತ್ತು, ಶೂದ್ರರಿಗೆ ಇರ್ಲಿಲ್ಲ. ಇದನ್ನೆಲ್ಲ ನಿರ್ಮಾಣ ಮಾಡಿದಂಥವ್ರು ಬ್ರಿಟಿಷ್ನವರು. ಬ್ರಿಟಿಷ್ ಕಾಲದಲ್ಲಿ ಬಹಳಷ್ಟು ಬಡವರು ಏನ್ ಮಾಡ್ತಾರೆ, ಈ ಶೋಷಣೆಗೆ, ಅಸ್ಪೃಶ್ಯತೆಗೆ ತಡ್ಕೊಳ್ಳಾರ್ದೆಲ್ಲ ಜನ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಆಗಿದ್ರು. ಇಲ್ಲಿರ್ತಕ್ಕಂಥ ಯಾರ್ಯಾರು ಈ ಕ್ರಿಶ್ಚಿಯಾನಿಟಿ ಇದ್ದಾರೆ, ಬಹುತೇಕರೆಲ್ಲ ಕನ್ವರ್ಟೆಡ್, ಅವರೆಲ್ಲ ಭಾರತೀಯರು. ಎಲ್ಲಿ ಅಂದ್ರೆ ವರ್ಣಾಶ್ರಮ ನೀತಿ ಕಾರಣಕ್ಕೆ, ಯಾರಿನ ತಂತ್ರಗಾರಿಕೆಗೆ ನಾವೆಲ್ಲ ಜಾತಿಯವಾರು ವಿಭಾಗ ಆದ್ವಿ ಅನ್ನೋದು ಒಂದು ಮಾಹಿತಿ. ಎರಡನೇ ಪಾಪ ಇವರೆಲ್ಲ ಭಾರತೀಯರಾಗಿರ್ಲಿ, ಇವ್ರು ಕ್ರಿಶ್ಚಿಯನ್ ಹೆಂಗಾದ್ರು, ಮುಸ್ಲಿಂ ಹೆಂಗಾದ್ರು ಅನ್ನೋದು ಮಾಹಿತಿ ಕೊಟ್ಟೆ ಅಷ್ಟೇ ನಿಮಗೆ. ಆದ್ರೆ ಇವರೆಲ್ಲ ಏನು ಮೂಲ ಭಾರತೀಯರು. ಕುಲವೆಂದು ಹೊಡೆದಾಡಬೇಡಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ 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 ಅಂತ. ನಮ್ಮ ಕುಲದ ನೆಲೆ ಯಾವುದು? ನಾವೆಲ್ಲ ಭಾರತೀಯರು, ನಾವೆಲ್ಲ ದ್ರಾವಿಡನ್ಸ್, ನಾವೆಲ್ಲ ಒಂದೇ. ಇದು ಸತ್ಯ ಅಲ್ವಾ?
ಆದ್ರೆ ನಾವು ಭಾಗ ಆಗಿ, ಜಾತಿ ಧರ್ಮದ ಭಾಗ ಆಗಿ ಇವತ್ತು ಯಾರಿಗೂ ಲಾಭ ಆಗಿದೆ? ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ 75 ವರ್ಷ ಕಳೆದ್ರು ಇವತ್ತು ಲಾಭ ಅವರೇ ಪಡ್ಕೊಳ್ತಾ ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಅವರದೇ ಸಂಖ್ಯೆ ಜಾಸ್ತಿ ಇದೆ. ನಾವು ಮೂರ್ಖರ ತರ, ಮುಟ್ಟಾಳ್ರ ತರ, ಸ್ವಾರ್ಥಿಗಳಾಗಿ ಅಥವಾ ನಾವೇ ನಾವು ದುರಹಂಕಾರಿಗಳಾಗಿ ನಮ್ಮಲ್ಲಿ ಇರ್ತಕ್ಕಂಥ ಯಾವುದನ್ನು ತ್ಯಾಗ ಮಾಡ್ತಾರೆ, ಯಾವುದನ್ನು ಕಾಂಪ್ರಮೈಸ್ ಆಗ್ತಾರೆ. ನಾವು ಎಲ್ಲ ಒಂದ್ ಕಡೆ ಈ ವ್ಯವಸ್ಥೆನಲ್ಲಿ ನಾವೇ ಜಡ್ಡು ಇದನ್ನ ಹೆಂಗೆ ಮುಂದುವರಿಸ್ತಾ ಇದ್ದೀವಿ? ಪಾಚಿ ಕಟ್ಕೊಂಡ್ಬಿಟ್ಟಿದೀವಿ ನಾವು. ನಾವೆಲ್ಲ ಪಾಚಿ ಕಟ್ಕೊಂಡು ನೀರು ಹಾಕ್ಬಿಟ್ಟಿದೀವಿ. ಅದೇ ನೀವು ಆಗ್ಲೇ ಇಲ್ಲ. ನಾವು ನಮ್ಮ ಭವಿಷ್ಯ, ನಮ್ಮ ಪೀಳಿಗೆ ಹಾಳು ಮಾಡ್ತಾ ಇಲ್ವಾ? ನಾವು ಅಸಮಾನತೆ ಸಮಾಜದಲ್ಲಿ ಇದ್ದೀವಿ, ಸಮ ಸಮಾಜದಲ್ಲಿ ಇಲ್ಲ. ಸಮಾನತೆ ಯಾವಾಗ ಬರುತ್ತೆ? ಯಾರು ತಂದ್ಕೊಡಲ್ಲ, ಇಲ್ಲ ನಾವೇ ಪಡಿಬೇಕಪ್ಪ. ಮಕ್ಕಳು ಭವಿಷ್ಯಕ್ಕಾದ್ರೂ ಬಿಟ್ಟು ಹೋಗ್ಬೇಕಲ್ಲ. ಮುಂದಿನ ಪೀಳಿಗೆಗಾದ್ರೂ ನಾವು ಈ ಸಮಾನತೆಯನ್ನು ತಂದು ಬಿಟ್ಟು ಹೋಗ್ಬೇಕಲ್ಲ. ಆ ಕೆಲಸ ಮಾಡಕ್ಕಾಗಲ್ವಾ ಅನ್ನೋ ಕಾರಣಕ್ಕೆ ಅಹಿಂದ ಸ್ಥಾಪನೆ ಮಾಡಿರೋ ಸ್ನೇಹಿತರು. ಧರ್ಮ, ಜಾತಿ ಎಲ್ಲ ನಾವು ತೊರಿಬೇಕು, ವಿನಾಶ ಆಗ್ಬೇಕು. ಕುವೆಂಪು ಅವ್ರು ಹೇಳ್ದಂಗೆ ನಾವೆಲ್ಲ ವಿಶ್ವಮಾನವರಾಗ್ಬೇಕು. ನಾವೆಲ್ಲ ಒಂದೇ ಮನುಕುಲ ಆಗ್ಬೇಕು. ಹೌದು? ಅದೇ ಉದ್ದೇಶ ಅಹಿಂದದು. ನಮ್ಮನ್ನೆಲ್ಲ ಜಾತಿಗಳನ್ನ, ಧರ್ಮಗಳನ್ನ ಒಗ್ಗೂಡಿಸೋದು, ಸಂಘಟಿಸೋದು ಇದೆಯಲ್ಲ, ಅದೇ ಮೂಲ ಉದ್ದೇಶ ಈ ಅಹಿಂದದು ಸ್ನೇಹಿತರೆ. ಇದು ಪರಿಕಲ್ಪನೆಗಳು, ಈ ವಿಚಾರಗಳನ್ನ ಹೇಳ್ಬೇಕಲ್ಲ. ಈ ಭೂಮಿ ಮೇಲೆ ಎಷ್ಟೋ ಸಂಘಗಳು, ಸಂಸ್ಥೆಗಳು ಎಲ್ಲ ಹುಟ್ಟಿದವು, ನಾಶ ಆಗಿದೆ. ಆಫ್ರಿಕೆಯಿಂದ ಮುಂದಕ್ಕೆ ನೀನಿಲ್ಲ. ಕೃಷ್ಣಪ್ಪ ಕಟ್ಟಂತ DSS ಇವತ್ತು 101 ಆಗ್ಬಿಟ್ಟದು ಅಲ್ವಾ? ಅದು ಹಿಂದೂ ಸಂಘಟನೆ ಆಗ್ಬಾರ್ದು. ಇದು ಮುಗ್ಧತೆ ಮಾತ್ರ ನೋಡೋದು. ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರಲ್ಲಿ, ಈ ಮೂರು ವರ್ಗಗಳಲ್ಲಿ ಸ್ನೇಹಿತರೆ, ಶ್ರೀಮಂತರು ಇದ್ದಾರೆ, ಮಧ್ಯಮ ವರ್ಗದವರು ಇದ್ದಾರೆ, ಬಡವರು ಇದ್ದಾರೆ. ಮೂರು ಭಾಗದಲ್ಲೂ ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಬಹುಸಂಖ್ಯಾತರು ಬಡವರಿದ್ದಾರೆ. ಬಿಲೋ the poverty line ಬಹಳಷ್ಟು ಜನ ಇದ್ದಾರೆ ಈ ಮೂರು ವರ್ಗಗಳಲ್ಲಿ. ಪಾಪ ಎಲ್ಲ ಇನ್ನೂ ಲಾಳಿ ಕಟ್ಟೋದು, ಗುಜರಿ ಅಂಗಡಿನಲ್ಲಿ ಕೆಲಸ ಮಾಡೋದು ಅಲ್ಲಿದ್ದಾರೆ. ಈ ಕ್ರಿಶ್ಚಿಯನ್ ಅಲ್ಲಿ ಇನ್ನಷ್ಟು ಎಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು SC STಗಳಂತೂ ಕೇಳಲೇಬೇಡಿ. ಇವತ್ತು ಅವ್ರ ಪರಿಸ್ಥಿತಿ ಕೆಟ್ಟ ಸ್ಥಿತಿನಲ್ಲಿದೆ. ಇನ್ನು ಕುರುಬರು ಅವರೆಲ್ಲ ದನನ, ಎಮ್ಮೆನ, ಕುರಿನ ಕಾಯ್ಕೊಂಡು ಆ ಸ್ಥಿತಿನಲ್ಲೇ ಇದ್ದಾರೆ. ರಾಜಕೀಯವಾಗಿ ಇನ್ನೂ ಮೇಲ್ ಬಂದಿಲ್ಲ, ಆರ್ಥಿಕವಾಗಿ ಮೇಲ್ ಬಂದಿಲ್ಲ, ಸಾಮಾಜಿಕವಾಗಿ ಮೇಲ್ ಬಂದಿಲ್ಲ, ಸಮಾನತೆ ಬರಲೇ ಇಲ್ಲ. ಈ ಅಹಿಂದ ಸಂಘಟನೆ ಅವ್ನಿಗೆ ಒಂದು ಶುಂಠಿ ಕೊಡಕ್ ತಯಾರಿಲ್ಲ ರೀ, ಅವನೊಂದು ಲಿಪ್ಪು ನೋಡಕ್ ತಯಾರಿಲ್ಲ ರೀ. ಅವನೇನು ಸಿಕ್ಕವನಿಂದ ಇಲ್ಲ ನನ್ಗೇನು ಉಪಯೋಗ ಬರ್ತಲ್ಲ ಅಂತ ನೋಡೋದು, ಉಪಯೋಗ ಬರಲ್ಲ ಅಂದ್ರೆ ಅವನ ಮೇಲೆ ಏನೋ ನೂರ ಹೆಸರು ಹೇಳ್ಬಿಟ್ಟು ಅವ್ರನ್ನ ಯಾರು ನೋಡ್ಬಾರ್ದು, ಹಂಗ್ ಮಾಡಕ್ ಕೊಡೋದು. ನಾವು ಹಿಂಗೆಲ್ಲ ಮಾಡಿ ಗೊಬ್ಬರ ಮಾಡಕ್ ಬಿಟ್ಟಿದೀವಿ. ಯಾರ್ಯಾರು ಬಡವರು ಇದ್ದಾರೆ ನಮ್ಮ ಈ ಅಹಿಂದ ಸಮುದಾಯಗಳಲ್ಲಿ, ಏನಾದ್ರು ಮಾಡಿ ನಾವು ಕೈ ಕೈ ಹಿಡಿಬೇಕು. ಅವ್ನು ಏನೋ ಮಾಡಿ ನೆಲದಿಂದ ಒಂಚೂರು ಮ್ಯಾಲೆ ತಂದ್ಬಿಟ್ರೆ ಅಲ್ಲಿಂದ ಮೇಲೆ ಹೋಗ್ತಾರೆ. ಯಾರ್ಯಾರು ಅಹಿಂದ ಸಮುದಾಯಗಳಲ್ಲಿ, ನಾನು ಶ್ರೀಮಂತರಿಗೇನು ಈ ಬ್ಯಾಂಕ್ ಮಾಡಿಲ್ಲ, ಮಧ್ಯಮ ವರ್ಗದವ್ರಿಗೂ ಮಾಡಿಲ್ಲ. ನಮ್ಮಲ್ಲಿ ನಮ್ಮ ಸಮುದಾಯಗಳಲ್ಲಿ ಯಾರ್ಯಾರು ಬಡವರಿದ್ದಾರೆ ಅವರಿಗೆ ನಾವು ಈ ಬ್ಯಾಂಕ್ ನಾವು ಮಾಡಿದ್ದೀವಿ. ಇದನ್ನು ಎರಡು ಭಾಗ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ, ಗ್ರಾಮೀಣ ಭಾಗ ಮತ್ತೆ ನಗರ ಭಾಗ ಅಂತ. ಗ್ರಾಮೀಣ ಭಾಗದಲ್ಲಿ ನಾವು ಯಾರು ಸಾಲ ಕೊಡಲ್ಲ. ಇವ್ರಿಗೆ ಒಂದು 10 ಕುರಿ ಕೊಡ್ಸೋದು, ಇವ್ರಿಗೊಂದು 2 ಹಸು ಕೊಡ್ಸೋದು, ಇವ್ರಿಗೆ ಒಂದು 4 ಹಂದಿ ಕೊಡ್ಸೋದು, ಇವ್ರಿಗೆ ಒಟ್ಟು ಜಾನುವಾರುಗಳು ಕೊಡೋದು. ಇವ್ರು ಯಾರು ನಮ್ಗೆ ಹಣ ಅಂತ ಕೊಡೋದು ಬೇಡ. ಈಗ ನಿಮ್ಗೆ 10 ಕುರಿ ಕೊಟ್ಟಿರ್ತೀವಿ, ನೀವು 100 ಕುರಿ ಮಾಡ್ಬೇಕಾಗುತ್ತೆ. ಆ 100 ಕುರಿ ಆದ್ಮೇಲೆ ನೀವು ನಮ್ಗೆ ಒಂದು 25 ಕುರಿ ವಾಪಸ್ ಕೊಟ್ಬಿಡಿ ಸಾಕು. ನೀವು 2 ಹಸುನ ಒಂದು 4 ಹಸು ವಾಪಸ್ ಕೊಟ್ಬಿಡಿ ಕರುಗಳನ್ನ. ದುಡ್ಡು ಬೇಡ ರೀ, ನೀನ್ ಬದುಕ್ರಿ, ನೀನ್ ಅದನ್ನೇನೋ ಮಾಡಿ ಬಲ ಕೊಡ್ರಿ, ನೀನ್ ಬಲ ಕೊಂಡು 2 ತಗೊಂಡಿರೋ ಇದಕ್ಕೆ 4 ಕೊಡ್ರಿ ಸೇರಿಸಿ, ಮರುಹಂಚಿಕೆ ಆಗ್ಬೇಕಲ್ಲ. ಯಾರಿಗೂ ಹಣ ಕೊಡಲ್ಲ, ಎಲ್ಲ ಜಾನುವಾರುಗಳು ಕೊಡೋದು. ಅದು ನಾವು ನೋಡ್ತೀವಿ, ನಮ್ಮ ಟೀಮ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಪ್ರತಿಯೊಬ್ಬರಿಗೂ ಟ್ರೈನಿಂಗ್ ವ್ಯವಸ್ಥೆ ಮಾಡ್ತೀವಿ, ಅವ್ರಿಗೆ ಅಲ್ಲಿ ಕಟ್ಕೊಳ್ಳೋಕೆ ವ್ಯವಸ್ಥೆ ಇದೆ ಅಂತ ಮಾಡ್ತೀವಿ, ಇಲ್ಲ ಅಂದ್ರೆ ನಾವು ಜಾಗ ಕೊಡಿಸ್ತೀವಿ. ಪ್ರತಿಯೊಂದು ರಿಸ್ಕ್ ತಗೊಳ್ತೀವಿ. ಇನ್ ಕೆಲವರು ನಮ್ಮ ಇಲ್ಲ ಬಂದಿಲ್ಲ, ದಯ ಹುಟ್ಟಿಸ್ತಾ ಇದ್ರು, ಅಣ್ಣ ನಿಮ್ದೆಲ್ಲ ಸರಿ ಅಣ್ಣ, ನೀವು ಕುರಿ ಕೊಟ್ರೆ ಎಲ್ಲ ಮಾರ್ಕೊಂಡ್ಬಿಡ್ತಾರೆ ಅಣ್ಣ, ಕುಯ್ಕೊಂಡು ತಿನ್ಬಿಡ್ತಾರೆ, ಸುಮ್ಮನೆ ಹೇಳ್ತೀಯ ಅಂತ. ನಾವು ಏನನ್ನ ದನಗಳು ಯೋಜನೆ ಮಾಡ್ಕೊಂತೀವಿ, ಅಲ್ಲ ನಮಗೆ ಎಲ್ಲ ಬಿಡ್ತಾ ಇರ್ತದೆ. ನಾ ಬ್ಯಾಂಕ್ ಕುಡಿಬೇಕಲ್ಲ, ಅದಕ್ಕೆ ಪ್ರತಿಯೊಂದು ಜಾನುವಾರುಗೂ ಇನ್ಶೂರೆನ್ಸ್ ಮಾಡಿಸಿ ಕೊಡೋಣ ಅಂತ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಯಾವ್ದಾಯ್ತು ಅಂತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒಂದು FIR ಹಾಕ್ಬಿಟ್ಟದ್ರಾಗೆ ಅದಕ್ಕೆ ಪರಿಹಾರ ತಗೊಂಡು ಬ್ಯಾಂಕ್ ಉಳಿಸ್ಕೊಂಡ್ಬಿಡ್ಬೇಕು. ಎಷ್ಟು ಅದಕ್ಕೆ ಬಿಟ್ಬಿಟ್ರೆ ಕಷ್ಟ ಅಂತ ಇದೊಂದು ಆಲ್ಟರ್ನೇಟಿವ್ ಇಟ್ಕೊಂಡಿದ್ದೀವಿ. ಐದು ಹುಳ ಬಿಡ್ತಾ ಇದ್ದಾರೆ, ಕಾಣಿಸ್ತಾ ಇಲ್ಲ ಬಗ್ಗೆ.
ಸ್ನೇಹಿತರ, ಮುಂದುವರೆದು ಈ ನಗರ ಪ್ರದೇಶದಲ್ಲಿ ನಾವು ನೀವು ಬಟ್ಟೆ ಹಾಕೊಂಡು ಇಸ್ತ್ರಿ ಬೆಳಗ್ಗೆ ಮಾಡ್ಕೊಂಡು ಓಡಾಡ್ತೀವಿ. ಕೆಟ್ಟ ನಮ್ಮ ವ್ಯವಸ್ಥೆ ಇದೆ ರೀ ಸಮಾಜ. ನಾವೆಲ್ಲರನ್ನು ಯಾವುದೇ ಬಡ ಹೆಣ್ಮಕ್ಳು ಸಹಾಯ ಮಾಡುವಷ್ಟು ದೊಡ್ಡತನ ನಮ್ಮಲ್ಲಿದೆ. ಆ ಕ್ರೋಧ, ಮದ, ಮಾತ್ಸರ್ಯ ಏನ್ ಅತಿಶಯಗಳು ಅಂತೀವಿ, ಅವೆಲ್ಲ ನಮ್ಮಲ್ಲಿ ಜಾಸ್ತಿ ಇದೆ. ಈ ಅರಿಸಕೋರುಗಳು ನಮ್ಮಲ್ಲಿ ತುಂಬ. ಈ ತರದವ್ರು ಮಾತ್ರ ಅವ್ರಿಗೆ ಸ್ವಲ್ಪ ಆರ್ಥಿಕ ಸ್ಥಿತಿ ನಾವು ಸಪೋರ್ಟ್ ಮಾಡಿ ನಾವು ಈ ಬ್ಯಾಂಕ್ ಇಂದ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಅವ್ರೊಂದು ಮೀನ್ ಮಾಡಲಿ ಒಂದ್ ಸ್ವಲ್ಪ ಅಂತ ಉದ್ದೇಶ ಇಟ್ಕೊಂಡಿದ್ವಿ. ನಮ್ಮ ಮಡಿವಾಳ ಒಂದು ಸರ್ ಈ ತರ ಇಲ್ಲಿ ನನ್ನ ಹೃದಯ ಕೂಡ ಮಹಿಳಾ ತಾಯಿ ಹೃದಯ ಇದೆ. ಹೆಸರು ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರಿ ಬ್ಯಾಂಕ್ ಅಂತ. ಸಬಲೀಕರಣ ಅಂದ್ರೆ ಎಂಪವರ್ಮೆಂಟ್ ಅಂತ ನಮ್ಮದು. ಅದು ಸಬಲೀಕರಣಗೊಳಿಸೋದು, ಅದೇ ಉದ್ದೇಶ. ನಮಗೆ ಪ್ರವರ್ತಕರ ಸಭೆ ಏನೇನೋ ಪರಿಚಯ ಪಡೆದು ಮಾಡಿದಾಗ 1,000 ಮಾಡಿಲ್ಲ ಅಂತ ಕೆಲವು ಮನೆ ನೆಕ್ಸ್ಟ್ ಡೇನೆ ಅಮೌಂಟ್ ಸಹಕಾರ ಇಲಾಖೆಗೆ ಹೋಗ್ಬೇಕು. ನಮ್ಗೊಂದು ಬ್ಯಾಂಕ್ ಇದೆ ಬೆಂಗಳೂರು, 1 ರೂಪಾಯಿ ಕೇಳೋ ಅಧಿಕಾರ ನೀವು ಉಟ್ಕೊಳ್ಳಿ, 10 ರೂಪಾಯಿ.
ಈಗ ನಮ್ಮ ವೈಭವವನ್ನು ನಮ್ಮ ಜಿಲ್ಲಾ ರಾಜ್ಯ ಸಂಚಾಲಕರು ಯಾರಿದ್ದಾರೆ, ಅವರು ಕೇವಲ ನಾವು ಹೇಳಿದಂತೆ 2 ನಿಮಿಷ ತಗೊಂಡು ಈ ಕಾರ್ಯಕ್ರಮಕ್ಕೆ ನೆನಪುಕೊಡ್ಬೇಕಂತ ಹೇಳಿ ಕೇಳ್ಕೊಂತೀನಿ. ಮೊದಲನೇದಾಗಿ ವೆಂಕಟೇಶ್ ಗೌಡರು ಸಂಘಟನೆ ವಹಿಸ್ಕೊಂಡು ಮಾತಾಡ್ಬೇಕು.
ಚಳವಳಿ ಮತ್ತು ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಒಂದು 15 ಜಿಲ್ಲೆಗಳಾದ ಮೇಲೆ ಇಡೀ ರಾಜ್ಯಾದ್ಯಂತ ಎಲ್ಲ ಅಹಿಂದ ಬಂಧುಗಳನ್ನು ಕರೆಸಿ ಒಂದು ಸಭೆ ಮಾಡಬೇಕು ಅನ್ನೋ ದೃಷ್ಟಿ, ದೂರದೃಷ್ಟಿ ಇಟ್ಕೊಂಡು ನಮ್ಮ ಸಂಚಾಲಕರಾದಂತ ಮೂರ್ತಿ ಸಾರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಹಿಂದ ಚಳವಳಿ ಮತ್ತು ಅಹಿಂದ ಬ್ಯಾಂಕಿನ ಎಲ್ಲ ಮುಖಂಡರೇ, ವೇದಿಕೆ ಮೇಲೆ ಇರೋದಕ್ಕಿಂತ ಕೆಳಗಡೆ ಇದ್ದೀರಲ್ಲ ತಾವೆಲ್ಲ, ಈ ಕಾರ್ಯಕ್ರಮಕ್ಕೆ ನೀವೇ ಎಲ್ಲ ಶಕ್ತಿ. ನಾವು ಭಾಷಣ ಮಾಡಬಹುದು, ಇಡೀ ತಾಲೂಕಿಂದ, ಇಡೀ ಜಿಲ್ಲೆಯಿಂದ ತಾವೇ ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸ್ಕೋಬೇಕು. ಯಾಕೆ ಸೂಕ್ಷ್ಮವಾಗಿ ಮೂರ್ತಿ ಸರ್ ಹೇಳಿದ್ದಾರೆ.
ಸಮಯ ಇಲ್ಲ, ಉದ್ಘಾಟನೆ ಮುಂದೆ ಮಾಡೋಣ. ಬ್ಯಾಂಕಿನ ಒಂದು ಏನು RBI ಡೈರೆಕ್ಷನ್ ಇಂದ ಸಹಕಾರಿ ಸಂಘಗಳ ನಿಬಂಧಕರು ಕೂಡ ನಮಗೆ ತುರ್ತಾಗಿ ಇದನ್ನ 2 ತಿಂಗಳಲ್ಲಿ ನಾವು 1 ಕೋಟಿ ರೂಪಾಯಿಯನ್ನ ಬ್ಯಾಂಕ್ ತುಂಬಬೇಕಾಗುತ್ತೆ. ನಾವು 40 ಲಕ್ಷ ಹೇಳಿದ್ದಾರೆ. ನಾವಿನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಸಹಕಾರದಿಂದ ಈ ಕಾರ್ಯಕ್ರಮವನ್ನ ಇವತ್ತಿಂದಲೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಸಾಹೇಬ್ ಹೇಳಿದ್ದಾರೆ.